Hi, hello, good morning, welcome back to our YouTube channel. So ನಾನು ನಿನ್ನೆಯಿಂದ ಜಸ್ಟ್ ನಮ್ಮ ಅತ್ತೆ ಮನೆಯಿಂದ ನಮ್ಮಮ್ಮನೂರಿಗೆ ಬಂದ್ವಿ, ನಾನು, ನಮ್ಮಮ್ಮ ಮತ್ತು ನಮ್ಮ ಮನೆಯವರು. ಸೊ ನಮ್ಮನ್ನು ಈ ಕಡೆ ಬಿಟ್ಬಿಟ್ಟು ನಮ್ಮ ಮನೆಯವರು ಕೂಡ ಆ ಕಡೆ ಡ್ಯೂಟಿಗೆ ಹೋದರು. ಸೊ ಇನ್ನೇನು ದೀಪಾವಳಿ ಅಲ್ವಾ, ನೆಕ್ಸ್ಟ್ ಇನ್ನು ಸ್ವಲ್ಪ ದಿನದಲ್ಲಿ ಮತ್ತೆ ಬರಬೇಕು. ಹಾಗಾಗಿ ಜಾಸ್ತಿ ರಜೆ ಇಲ್ಲದೆ ಇರೋ ಕಾರಣ ಅವರು ಬೇಗನೆ ಹೋದರು. 2 ದಿನ ನಿಂತಂಗೆ ಆಯಿತು ಅಷ್ಟೇ. ಸೊ ಅದಕ್ಕೆ ಮತ್ತೆ ಬರ್ತೀನಿ ಅಂತ ಹೋದರು. ನೋಡಬೇಕು, ನೆಕ್ಸ್ಟ್ ಮಂಡೇ ಬರ್ಬೋದು. ಓಕೆ, ಇವತ್ತಿನ ಬ್ಲಾಗ್ನ ನಮ್ಮ ಅಮ್ಮನ ಮನೆಯಲ್ಲಿ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ದಿನ ಹೇಗಿರುತ್ತೆ ನಮ್ಮ ಅಮ್ಮನ ಮನೆ ನೋಡಿ, ಇದು ಹೇಗಿದೆ ಕಂಪ್ಲೀಟಾಗಿ. ಸೊ ಓಕೆ, ಇದು ನಮ್ಮ ಮನೆ.
ಇನ್ನ ನೀರು ಹಿಡಿತಾವ ಹಾಲು.
ಹ್ಞೂ.
ಇನ್ನ ನೀರು ಹಿಡಿತಾವ ನೋಡಿ.
ಹ್ಞೂ, ನೀರು ಸ್ವಲ್ಪ ಹಾಕು. ನೀರು
ಅದ ಸಾಕು.
2 ಸ್ಪೂನ್ ಹಾಕ್ಬೇಕತ್ತ.
ಸರಿ ಆತದ. ಅವು ಒಳಗೊಂದು ಪ್ಯಾಕ್ ಅದೇವ.
ಹ್ಞೂ, ಹಿಂಗೆ ಕೈಲಿ ಹರಿ ಬಿಚ್ಬೋದು. ತೊಟ್ಟಲ್ಲಿ
ಹ್ಞೂ.
ಇದ್ರಲ್ಲಿ ಎರಡು ಹಾಕೋಬೇಕು ಅನ್ನಿಸ್ತದ.
ಹ್ಞೂ. ಅಲ್ಲ ಅಲ್ಲ, ಹಸ ಬರ್ತದ. ಭಾಳ ವಜ್ಜದಲ್ಲ ಇದು.
ವಜ್ಜದ.
ಮಕ್ಕಳಾಗ್ತದೆ ನೋಡು.
ಗೊತ್ತಿಲ್ಲ ನಂಗೆ. ಬಿಡು ಬಿಡು ಬಿಡು, ಸಾಕು. ಒಂದು ಚಮಚಲ್ಲಿ ತಿರ್ಬೇಡ.
ಮತ್ತೊಂದು ಚಮಚ ತಿರುಡಕ್ಕೆ ಕಿದು ಇಟ್ಟು ಹಾಕ್ಬೇಕಲ್ಲ.
ಹ್ಞೂ.
ಇದೇನು ಬಿಚ್ಚಬೇಕು?
ಇದ್ರಾಗೆ ಎಲ್ಲ ಮಿಕ್ಸ್ ಇರ್ತದೆ ಅಂದಳಕಿ.
ಸುಮ್ಮ 10 ರೂಪಾಯಿ ತರಲಿ ಹಾಲು.
ಕೇಸರಿ ಅದೆಲ್ಲ ಮಿಕ್ಸ್ ಇರ್ತದೆ ಅಂದಳ ಇದ್ರಾಗೆ.
ಹೇಳಿ.
ಆದರೂ ಇದು ಇಷ್ಟಕ್ಕೆ ಎಷ್ಟು ಕೊಡ್ತಾ?
ತ.
250. ಹ್ಞೂ, ಬಾಕ್ಸ್ ಥರ ಅದ ಒಳಗೆ. ಒಂದು ಅರ್ಧ ಸ್ವಲ್ಪ ಹೀಟ್ ಜಾಸ್ತಿ ಅದು.
ಟಿಕ್ಳಿ ಡಬ್ಬಿ ಆಗ್ಯದ. ಇಟ್ಟಾ?
ಇಷ್ಟು ಸಾಕು, ಇನ್ನೇ ಜಾಸ್ತಿನೇ ಆಗ್ತದ.
ಅರ್ಧ ಇಲ್ಲಿ ಅಂದ ಹಾಕಿ.
ಹ್ಞೂ.
ಹಾಕದ ಇಟ್ಟು.
ಹ್ಞೂ.
ಬಿಳಿ.
ಬಿಡು ಸಾಕು.
ಬಿದ್ದಿಲ್ಲ ನೋಡು ಬಿದ್ದಂಗೆ.
ಇವ ಸಾಕಷ್ಟೇ, ಜಾಸ್ತಿ ಹೀಟಿದು.
ಈಗ ಇದ್ರಾಗ ಇಟ್ಟು ನೋಡು.
ಹ್ಞೂ, ಹಾಲು ಬಿಸಿ ಇಲ್ಲ.
ಚೆನ್ನಾಗಿ ನೋವು ಡಬ್ಬಿ ಒಂದು ಡಬ್ಬಿ ಒಳಗೆ ಹೋಯ್ತು ಕಿಲ್ಯಾಗ ಮುಚ್ಚಿತ್ತು.
ಹ್ಞೂ, ಬೇಕಲ್ಲ ಒಮ್ಮೆ.
ಹೊರಗಡೆ. ಇವಾಗ ಟೈಮ್ ಬಂದು ಮಧ್ಯಾಹ್ನ 1:30 ಆಗಿತ್ತು. ಸೊ ಊಟ ಟೈಮು, ಬನ್ನಿ ಎಲ್ಲರೂ ಊಟ ಮಾಡೋಣ. ಊಟಕ್ಕೆ ರೊಟ್ಟಿ, ಕಾಳಿನ ಪಲ್ಯ. ಸೊ ಊಟ ಮಾಡ್ತಾಯಿದ್ದೀವಿ. ನಮ್ಮವ್ವನ ಮನೇಲಿ ಕೂತ್ಕೊಂಡು ಊಟ ಮಾಡಿ ಸುಮಾರು ತಿಂಗಳುಗಳೇ ಆಗಿತ್ತು. ಸೊ ಹಾಗಾಗಿ ಇವಾಗ ಊಟ ಮಾಡ್ತಾಯಿದ್ದೀವಿ. ಇವಾಗ ನಮ್ಮ ಫ್ರೆಂಡ್ ಕೂಡ ಬರ್ತೀನಿ ಅಂತ ಹೇಳಿ ಹೋಗೋಣ. ಸೊ ಬಂದ್ಲು ನೋಡಿ. ಸೊ ನಮ್ಮ ಮನೆ ಪಕ್ಕದವಳೆ, ನನ್ನ ಗೆಳತಿಯವಳು ಶಾಣಮಯ್ಯ ಅಂತ. ಸೊ ನಾನು ಬಂದ ತಕ್ಷಣವೇ ಬಂದು ಮೊದಲು ನಾನು ಮಾತಾಡ್ಸ್ಕೊಂಡು ಹೋಗಬೇಕು. ಯಾರ್ದು ಹೇರ್ ಸ್ಟೈಲ್ ಯಾರು ಮಾಡ್ಯಾರ ನಿಂಗಿದು? ಹೇರ್ ಸ್ಟೈಲ್ ಯಾರು ಮಾಡ್ಯಾರ? ಈ ಕಡೆ ಬಾ, ನಿಂದು ವಿಡಿಯೋ ಮಾಡ್ತೀನತ್ತ. ಇದು ಹೇರ್ ಸ್ಟೈಲ್ ಯಾರು ಮಾಡ್ಯಾರ ಹಿಂಗ? ಹ್ಞೂ.
ಅಕ್ಕ ತಲ್ಲಿಗ.
ಅಕ್ಕ ತಲೆ ಕೇಳಿ ನಿನಗ. ಹ್ಞೂ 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 ನೀ ನನ್ನ ಬಲ್ ಬರ್ಬೇಕು ಅನ್ಕೊಂಡೇನು? ಅಣ್ಣ ಕರ್ಕೊಂಬಂದಾನ? ಯಾರು ಕರ್ಕೊಂಬಂದಾರ?
ಅಣ್ಣ.
ಅಣ್ಣ. ಆಯ್, ಏನು ಊಟ ಮಾಡಿ? ಏನು ಊಟ ಮಾಡಿ?
ಅಣ್ಣ.
ಅನ್ನ, ಅನ್ನ ಊಟ ಮಾಡಿ. ಹ್ಞೂ ಹ್ಞೂ ನಿಮ್ಮ ಅಕ್ಕ?
ಅಕ್ಕ ಪಟ್ಟಿ ಹೋಗ.
ಅಕ್ಕ ಬಟ್ಟೆ ಒಳಗೆ ಒಗ್ಯಾಕತ್ತಾಳ. ಹ್ಞೂ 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 ಮಮ್ಮಿ?
ಮಮ್ಮಿ ಚಪಾತಿ.
ಚಪಾತಿ. ಪಪ್ಪ?
ಹೋಗೋಣ ಹೊಲಕ್ಕ.
ಹೊಲಕ್ಕೆ ಹೋಗ್ಯಾರ? ಅಯ್ಯಪ್ಪ. ಏನದು?
ರುಟಾಟಿ.
ಏನು?
ರುಟಾಟಿ.
ರುದ್ರಾಕ್ಷಿ, ರುದ್ರಾಕ್ಷಿ. ನಿಮ್ಮ ಮಮ್ಮಿಗೆ ಗೌಡ್ತಿ ಮನೆಗೆ ಹೋಗಿ ಬರ್ತೀನಿ ಅಂದಿ. ಇವತ್ತು ಇಡೀ ದಿನ ಟೈಮ್ ಹೆಂಗೂ ಹೋಯ್ತು ಅಂತಲೇ ಗೊತ್ತಾಗ್ತಿಲ್ಲ. ಇಷ್ಟು ದಿನ ನೀವು ಎಲ್ಲಿಗೆ ಹೋಗಿದ್ರಿ, ಯಾಕೆ ಬಂದಿಲ್ಲ ಅಂತ ಕೇಳ್ತಾಯಿದ್ಲು. ಏನಕ್ಕಂದರೆ ಸುಮಾರು ಒಂದು 5, 4-5 ಮಂತ್ ಆಯ್ತಲ್ವ ನಾನು ಊರಿಗೆ ಬರದೇ ಇರೋದು. ಆ ಕ್ಷಣವೇ ಬಂದು ಇಡೀ ದಿನ ನನ್ನ ಜೊತೆನೇ. ನನಗೂ ಕೂಡ ಹೆಂಗೆ ಟೈಮ್ ಹೋಯಿತು ಅಂತ ಗೊತ್ತಾಗಲಿಲ್ಲ, ನನ್ನ ಜೊತೆನೇ ಇದ್ಲು. ಸೊ ಓಕೆ, ಏನು ಬೇಕು? ಚಾಕ್ಲೇಟಾ? ಚಾಕ್ಲೇಟ್ ಬೇಕು ನಿನಗೆ? ಚಾಕಿ ಕೊಡಲಿ? ಚಾಕಿ ಕೊಡಲಿ ಬಾ. ಚಾಕ್ಲೇಟ್ ತಿನ್ನಂಗಾಗ್ಯಾವೇನು?
ಓಕೆ ಫ್ರೆಂಡ್ಸ್, ಇವಾಗ ಮಣ್ಣ ಕರೆಯೋಕೆ ಬಂದ, ಹೋಗ್ಬೇಕೀಗ. ಸೊ ಅಲ್ಲಿ ಹೋದ್ಮೇಲೆ ಮತ್ತೆ ಸಿಗ್ತೀನಿ. ಸೊ ಈಗ ತಾನೇ ಜಸ್ಟ್ ಅವ್ರ ಮನೆಗೆ ಬಂದ್ವಿ.
ಕ್ಲಿಪ್ಪಿಂಗ್ಸರೇ ಬೇಡ, ಏನಾರು ಹೇಳಕ್ ನೋಡು.
ಸೊ ಅವ್ರ ಮದುವೆ ಆಲ್ಬಮ್ ಕೂಡ ನೋಡಿರಲಿಲ್ಲಲ್ವ, ಹಾಗಾಗಿ ನೋಡಿಕೊಂಡು ಕೂತ್ಕೊಳ್ಳೋಣ ಅಂತ. ಸೊ ಟೈಮ್ನ ಸ್ವಲ್ಪ ಸ್ಪೆಂಡ್ ಮಾಡಿದ್ರಾಯ್ತು ಇಲ್ಲಿ ಕೂಡ ಅಂತ ನೋಡ್ತಾ ಇದ್ದೀನಿ.
ಕಾವೇರಿ ಫ್ರೆಂಡ್ ಯಾಕೆ ಫೋನ್ ಇದು ಆಗಿಲ್ಲ ಏನು?
ಸೊ ಸುಮಾರು ದಿನ ಆಗಿತ್ತು ಅವ್ರ ಮದುವೆ ಆಲ್ಬಮ್ ನಾನು ನೋಡದೇ ಇರೋದು. ಓಕೆ, ಬನ್ನಿ ನೋಡಿಬಿಟ್ಟು.
ಚಂದ ಮಾಡ.
ಸೊ ಸಾಯಂಕಾಲ ಆಗೋಷ್ಟರಲ್ಲಿ ಮತ್ತೆ ಮನೆಗೆ ಹೋಗಬೇಕು.
ಹೆಂಗೆ ಹಾಕೊಂಡೆ ಕಾವೇರಕ್ಕ?
ಎದ್ರು ಬಂದವ ಮಾತು ನೀನು ನೋಡಿ, ಎದ್ರು ಬಂದ ಚಂದ ಮಾಡಿಕೊಟ್ಟ ನೋಡ್ಲಿ.
8,000
8,000 ಬಂದವ.
ಇಲ್ಲಿ ಬರ್ದಿಲ್ಲ. 8,000 IPPB.
RS.
ಹ್ಞೂ, RS check ಮಾಡ್ತೀನಿ.
ಚೆಕ್ ಮಾಡು. ಇದು ಲೆದರ್ದು ಚಂದ ಮಾಡ್ಯಾರ ನೋಡ್ಲಿ.
ಕಡಿಮೆ ಫೋಟೋ ಹಾಕಿ, ಫೋಟೋ ಹಾಕಿದೆ ಹಾಕ್ಯಾರ.
ಹ್ಞೂ ಹ್ಞೂ
ಇದು ಗ್ಲಾಸ್ ಹಾಕ್ಸ್ಕೊಬರೈತಿದೆ.
ಸೊ
ಐದು ಕಣಕ ಎರಡು ದಮ್ಮಿ ನೋಡು ಮದ್ವೆ.
ಹೌದಲ್ಲ.
ಇವು 12,000 ಇಲ್ಲ ಕಾರಕ.
ಓಕೆ, ಫೋಟೋ ಅಂತೂ ನೋಡಾಯಿತು. ಸೊ ತುಂಬ ಚೆನ್ನಾಗಿ ಕೂಡ ಬಂದಿದ್ದು. ಸೊ ನಾವು ಕೂಡ ಇದ್ವಿ ಕೆಲವೊಂದು ಕಡೆ. ಸೊ ಮೆಮೊರಿ ಎಲ್ಲ ನೆನಪಾಯಿತು. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಕಳಿಸೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ ಮೊದಲು ಬಂದು ನಿಮಗೆ ರೀಚ್ ಆಗುತ್ತೆ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಓಕೆ, ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. So okay guys, bye, thank you for watching.